ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನಿಂದ ನಾವು ಒಂದು ಹೊಸ ಸೀರೀಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಈ ಒಂದು ಸೀರೀಸ್ KSET ಮತ್ತು UGC NET prepare ಆಗ್ತಾ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಈ ಸೀರೀಸ್ ಬಗ್ಗೆ ನಾನು ಒಂದು ಶಾರ್ಟ್ ಇಂಟ್ರೊಡಕ್ಷನನ್ನು ಕೊಡ್ತೀನಿ. ಇದರಲ್ಲಿ ನಾವು MCQಸನ್ನು one by one chapter wise discuss ಮಾಡಲಿದ್ದೇವೆ. ಅದರಲ್ಲಿ ನಿಮಗೆಲ್ಲ ಗೊತ್ತು, first chapter is business environment, ಹೌದಾ? Business environment and international business. ಅದರಲ್ಲಿ ಬಿಸ್ನೆಸ್ ಎನ್ವಿರಾನ್ಮೆಂಟಿನ ಪ್ರೀವಿಯಸ್ ಇಯರ್ ಕ್ವಶನ್ಸನ್ನು ನಾನು ಫಾರ್ ಎಕ್ಸಾಂಪಲ್ ಒಂದು ಚಾಪ್ಟರಿಂದ ಒಂದು 15 ಕ್ವಶನ್ಸ್ ಅಂತ ಇರ್ಬೋದು, ಆ ರೀತಿ ನಾನು ಡಿಸ್ಕಸ್ ಮಾಡ್ತೀನಿ. ಅದರೊಂದಿಗೆ ನಿಮಗೆ ತುಂಬ ಬೋನಸ್ ಟಿಪ್ಸನ್ನು ನಾನಿಲ್ಲಿ ಕೊಡ್ತೀನಿ. ಅಂದರೆ ಕ್ವಶನ್ MCQs ತೊಗೊಂಡು ಪ್ರಿಪೇರ್ ಮಾಡುವಾಗ ಯಾವ ರೀತಿ ನೀವು ಪ್ರಿಪೇರ್ ಮಾಡಬೇಕು, ಹೇಗೆ ಪ್ರಿಪೇರ್ ಮಾಡಿದರೆ ನಿಮಗೆ ಒಂದೇ ಒಂದು ಕ್ವಶನಲ್ಲಿ ಹಲವಾರು ಕಾನ್ಸೆಪ್ಟ್ಸು ಕ್ಲಿಯರ್ ಆಗುತ್ತೆ ಅನ್ನೋದನ್ನು ನಾನಿವತ್ತು ಹೇಳ್ತಾ ಹೋಗ್ತೀನಿ. ಇವತ್ತಿನ ಕ್ಲಾಸಲ್ಲಿ ನಾವು ಬಿಸ್ನೆಸ್ ಎನ್ವಿರಾನ್ಮೆಂಟಿನ ಪ್ರೀವಿಯಸ್ ಇಯರ್ ಕ್ವಶನ್ಸನ್ನು ಡಿಸ್ಕಸ್ ಮಾಡಲಿದ್ದೇವೆ. ಅದಾದ ಮೇಲೆ ಇಂಟರ್ನ್ಯಾಷನಲ್ ಬಿಸ್ನೆಸ್ಸನ್ನು ನಾವು ಡಿಸ್ಕಸ್ ಮಾಡ್ತೇವೆ. ಹಾಗೆ one by one followed by ಎಲ್ಲ ಒಂದು ಚಾಪ್ಟರ್ಸನ್ನು ಕವರ್ ಮಾಡ್ತೇವೆ. ಪ್ರತಿಯೊಂದು ಚಾಪ್ಟರಿಂದ ಮಿನಿಮಮ್ 15 ಕ್ವಶನ್ಸನ್ನು ನಾನು ಡಿಸ್ಕಸ್ ಮಾಡ್ತೇನೆ. ಅಂದರೆ ನೋಡಿ, at the end of this series ನೀವು ಒಂದು 200 ಕ್ವಶನ್ಸ್ವರೆಗೂ ಕವರ್ ಮಾಡ್ತೀರಾ. ಇಲ್ಲಿ ನಾನು ಹ್ಯಾಂಡ್ ರಿಟನ್ ನೋಟ್ಸನ್ನು ನಿಮಗೆ ತೋರಿಸ್ತಾ ಇರೋದು ಉದ್ದೇಶ ಏನು ಅಂದರೆ, ನೀವು ಸ್ವಂತ ಸ್ಟಡಿ ಮಾಡುವಾಗ ಈ ರೀತಿಯೇ ಬರೆದು ಅದನ್ನು ರಿವೈಸ್ ಮಾಡೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ಈ ರೀತಿ ನೀವು ನೋಟ್ಸನ್ನು ತೆಗಿಬೇಕು ಅಂತ ನಾನು ನಿಮಗೆ ಹೆಲ್ಪ್ ಆಗಲಿ ಅಂತ ಈ ರೀತಿ PDF ನೋಟ್ಸನ್ನು ತೋರಿಸಿ ಇವತ್ತು ಕ್ಲಾಸ್ ಮಾಡ್ತಾಯಿದ್ದೀನಿ. ನೋಡಿ, first of all first question ಏನಿದೆ, match the following concepts of BE. Business ಎನ್ವಿರಾನ್ಮೆಂಟಿನ components ಇದು, ಸಾರಿ, ಕಂಪೋನೆಂಟ್ಸನ್ನು ನಾವಿಲ್ಲಿ ಮ್ಯಾಚ್ ಮಾಡಬೇಕು. ನಿಮಗೆ ಗೊತ್ತು ಕಂಪೋನೆಂಟ್ಸಲ್ಲಿ ಏನು ಬರುತ್ತೆ, ಇಂಟರ್ನಲ್ ಆ್ಯಂಡ್ ಎಕ್ಸ್ಟರ್ನಲ್, ಎಕ್ಸ್ಟರ್ನಲ್ಲಿ ಮೈಕ್ರೋ ಆ್ಯಂಡ್ ಮ್ಯಾಕ್ರೋ ಅಂತ ಬರುತ್ತೆ. ಅದರ ಡೀಟೇಲ್ ವೀಡಿಯೋ ಚಾನಲಲ್ಲಿ ಇದೆ, ಒಂದು ಪ್ಲೇಲಿಸ್ಟ್ ಮಾಡಿದ್ದೀನಿ KSET NET ಅಂತ, ಆ ಒಂದು ಪ್ಲೇಲಿಸ್ಟಲ್ಲಿ ನೋಡಿ. ಈಗ economic environment, social environment, political environment, legal environment. First ನೀವೇನು ಮಾಡಬೇಕು, ಆನ್ಸರ್ ಏನಿರ್ಬೋದಪ್ಪ, ಇಕನಾಮಿಕ್ ಎನ್ವಿರಾನ್ಮೆಂಟಿಗೆ ಯಾವ್ದು ಮ್ಯಾಚ್ ಆಗುತ್ತೆ, ಇಕನಾಮಿಕ್ ಎನ್ವಿರಾನ್ಮೆಂಟಿಗೆ ಯಾವ್ದು ಮ್ಯಾಚ್ ಆಗುತ್ತೆ ಅಂತ ನೋಡಿದಾಗ ಇಲ್ಲಿ ನೋಡಿ, ಎಕ್ಸಿಮ್ ಪಾಲಿಸಿ ಅಂದರೆ ಏನು, export import policy, customs, social values, business law and banking. ಇದನ್ನು ನೋಡಿದಾಗಲೇ ನಿಮಗೆ ಅರ್ಥ ಆಗುತ್ತೆ ಇಕನಾಮಿಕ್ ಎನ್ವಿರಾನ್ಮೆಂಟಿಗೆ ಮ್ಯಾಚ್ ಆಗೋದು ಎಕ್ಸಿಮ್ ಪಾಲಿಸಿನೇ. ಸೊ ಎಗೆ 1, ಬಿಗೆ ಏನಾಗುತ್ತೆ ಹೇಳಿ, ಬಿಗೆ ಸೋಷಿಯಲ್ ಎನ್ವಿರಾನ್ಮೆಂಟಿಗೆ social values, B3, C political ಎನ್ವಿರಾನ್ಮೆಂಟಿಗೆ customs, legal ಎನ್ವಿರಾನ್ಮೆಂಟಿಗೆ business law and banking act. ಆಯಿತಾ? ಈಗ ನಿಮಗೆ ಕೆಲವೊಂದು ಕನ್ಫ್ಯೂಷನ್ಸ್ ಇರುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಹೇಳಿ, ಕಸ್ಟಮ್ಸ್ ಅನ್ನೋದು ಪೊಲಿಟಿಕಲ್ ಎನ್ವಿರಾನ್ಮೆಂಟಲ್ಲಿ ಬರುತ್ತಾ, ಲೀಗಲ್ ಎನ್ವಿರಾನ್ಮೆಂಟಲ್ಲಿ ಬರುತ್ತಾ ಅನ್ನೋ ಕನ್ಫ್ಯೂಷನ್ ಬರುತ್ತೆ ನಿಮಗೆ. ಆಗ ಯಾವ ರೀತಿ ಅನಲೈಸ್ ಮಾಡಬೇಕು, ಜಾಸ್ತಿ ರಿಲೆವೆಂಟ್ ಆಗಿರೋದು ಯಾವುದು? ಈಗ ನೋಡಿ, ಲೀಗಲ್ ಎನ್ವಿರಾನ್ಮೆಂಟಿಗೆ banking law and banking act, law ಅನ್ನೋದು ಜಾಸ್ತಿ ಇಲ್ಲಿ ರಿಲೆವೆಂಟ್ ಆಗುತ್ತೆ. ಅದೇ ಪೊಲಿಟಿಕಲ್ ಎನ್ವಿರಾನ್ಮೆಂಟಿಗೆ ಕಸ್ಟಮ್ಸ್ ಅಂದರೆ ಟ್ಯಾಕ್ಸ್ ಇರ್ಬೋದು, ಟ್ಯಾರಿಫ್ಸ್, ಬೇರೆ ಬೇರೆ ಒಂದು ಲಾಸ್ ಏನಿರುತ್ತೆ ಅದಕ್ಕೆ ಪೊಲಿಟಿಕಲ್ ಎನ್ವಿರಾನ್ಮೆಂಟ್, ಪೊಲಿಟಿಕಲ್ ಪಾರ್ಟೀಸ್ ಏನಾಗ್ತಾ ಇರುತ್ತೆ, ಇಂಪ್ಯಾಕ್ಟ್ ಮಾಡ್ತಾ ಇರುತ್ತೆ. ಅಂದರೆ ಕಸ್ಟಮ್ಸ್ ಒಂದು ನಮ್ಮ ಪೊಲಿಟಿಕಲ್ ರಿಲೇಷನ್ಶಿಪ್ಸ್ ಬೇರೆ ದೇಶದೊಂದಿಗೆ ಯಾವ ರೀತಿಯಾಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಹೌದಾ? ಸೊ ಫ ಒನ್ ಎ ಜೊತೆ ಯಾವುದು ಇಕನಾಮಿಕ್ ಎನ್ವಿರಾನ್ಮೆಂಟಿಗೆ EXIM policy. So A1, B3, C2, D4 ಈ ರೀತಿ ನೀವು ಆನ್ಸರನ್ನು ಟಿಕ್ ಮಾಡ್ತೀರಾ. ಇವಾಗ ಈ ಒಂದೇ ಕ್ವಶನಲ್ಲಿ ಹಲವಾರು ಕಾನ್ಸೆಪ್ಟ್ಸನ್ನು ಯಾವ ರೀತಿ ನೀವು ಇಲ್ಲೇ ರಿವೈಸ್ ಮಾಡ್ಬೋದು ಅನ್ನೋದನ್ನು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ. ಇವಾಗ first of all economic environment ಅಂತ ಬಂದಾಗ ಇಲ್ಲಿ ಫಸ್ಟ್ ಇಕನಾಮಿಕ್ ಎನ್ವಿರಾನ್ಮೆಂಟ್ ಅಂತ ಬಂದಿದೆ. ಇಕನಾಮಿಕ್ ಎನ್ವಿರಾನ್ಮೆಂಟಲ್ಲಿ ನೋಡಿ, ಇಕನಾಮಿಕ್ ಎನ್ವಿರಾನ್ಮೆಂಟಲ್ಲಿ ಏನು ಬರುತ್ತೆ? ಎರಡು ಪಾರ್ಟ್ಸ್ ಬರುತ್ತೆ. ಇದರ ಬಗ್ಗೆ ಏನು ನಾನು ಡಿಟೇಲ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ, ಇಲ್ಲಿ ನಾನು ಶಾರ್ಟಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಇಕನಾಮಿಕ್ ಎನ್ವಿರಾನ್ಮೆಂಟಲ್ಲಿ economic system and economic policies ಎರಡು ಬರುತ್ತೆ. These are two parts of economic environment, ಸರಿನಾ? ಈಗ ಇಕನಾಮಿಕ್ ಸಿಸ್ಟಮ್ ಅಂತ ಬಂದಾಗ ಇದರಲ್ಲಿ ಇಕನಾಮಿಕ್ ಸಿಸ್ಟಮ್ ಯಾವ ಯಾವ ಥರದ ಇಕನಾಮಿಕ್ ಸಿಸ್ಟಮ್ ಇರ್ಬೋದು? Capitalism, socialism, communism and mixed economy. Okay, so here again capitalism ಅಂದರೆ ಏನು ಅಂತ ಇನ್ ಡಿಟೇಲ್ ಡಿಸ್ಕಸ್ ಮಾಡಿದಾಗ state has no control over the factors of production. ಅಷ್ಟೇ ಅಂದರೆ ಗವರ್ಮೆಂಟಿನ ಕಂಟ್ರೋಲ್ ಇರೋದಿಲ್ಲ ಅಲ್ಲಿ, ಗವರ್ಮೆಂಟಿನ ಕಂಟ್ರೋಲ್ ತುಂಬಾ ಕಡಿಮೆ ಇರುತ್ತೆ ಕ್ಯಾಪಿಟಲಿಸಮಲ್ಲಿ. Individualism and competition are the basics to capitalism. ಕ್ಯಾಪಿಟಲಿಸಮಿನ base ಏನು? ಇಂಡಿವಿಜುವಲಿಸಮ್ ಆ್ಯಂಡ್ ಕಾಂಪಿಟೇಷನ್. ಅಂದರೆ ಯಾವುದೇ ಒಬ್ಬ ಬಿಸ್ನೆಸ್ ಮ್ಯಾನ್ ತನಗೆ ತಿಳಿದ ಹಾಗೆ ಬಿಸ್ನೆಸ್ಸನ್ನು ತನ್ನ ಐಡಿಯಾದನ್ನು ಸ್ಕಿಲ್ಸನ್ನು ಯೂಸ್ ಮಾಡಿ ಮಾಡ್ಬೋದು. So individualism and competition are the basis. ಇದರ ಒಂದು ಎಕ್ಸಾಂಪಲ್ಸ್ ಯಾವುದು? Canada and USA are the two examples. ಇವಾಗ ನೋಡಿ, ನಾವು ಕ್ಯಾಪಿಟಲಿಸಮಲ್ಲಿ ಇಷ್ಟೆಲ್ಲ ಕಾನ್ಸೆಪ್ಟ್ಸನ್ನು ಕವರ್ ಮಾಡಿದ್ವಿ. ನೆಕ್ಸ್ಟ್ ಸೋಷಿಯಲಿಸಮ್ ಅಂದರೆ ಏನು? Mainly depends on government planning. Government ಪ್ಲ್ಯಾನಿಂಗಲ್ಲಿ ಮೇಲೆ ಆ ಒಂದು ಸೊಸೈಟಿ ಡಿಪೆಂಡ್ ಆಗಿರುತ್ತೆ. ಅದರಲ್ಲಿ ಇಕನಾಮಿಕ್ ಸಿಸ್ಟಮ್ ಸೋಷಿಯಲಿಸಮಲ್ಲಿ. ಸೊ ಟ್ಯಾಕ್ಸ್ಡ್ ಹೆವಿಲಿ, ಹೆವಿ ಟ್ಯಾಕ್ಸನ್ನು ಇಲ್ಲಿ ಇಂಪೋಸ್ ಮಾಡ್ತಾರೆ. Next one communism. ಕಮ್ಯುನಿಸಮಲ್ಲಿ everything is owned commonly, every one. ಇಲ್ಲಿ ಎವ್ರಿಥಿಂಗ್ is owned commonly ಅಂದರೆ ಏನು? ಗವರ್ಮೆಂಟಿನ ಕಂಟ್ರೋಲ್ ತುಂಬ ಜಾಸ್ತಿ ಇರುತ್ತೆ. ಎಲ್ಲ ಆಸ್ತಿಗಳನ್ನು it is owned by every one. ಎಲ್ಲ ಆಸ್ತಿ ಎಲ್ಲರ ಅಧಿಕಾರ ಇದೆ, ಅಂದರೆ ಪ್ರೈವೇಟ್ ಪ್ರಾಪರ್ಟಿ ಅಂತ ಏನೂ ಇರೋದಿಲ್ಲ ಇಲ್ಲಿ. ಎವ್ರಿಥಿಂಗ್ ಓನ್ಡ್ ಕಾಮನ್ಲಿ, ಇದನ್ನು ನೆನಪಿಟ್ಕೊಳ್ಬೇಕು. Then example North Korea and Cuba. ಕಮ್ಯುನಿಸಮಿಗೆ ಇವಾಗ ಇರುವಂಥ examples North Korea and Cuba. China with many capitalist measures, ಅಂದರೆ ಚೀನಾನೂ ಹೌದು, ಆದರೆ ಇದರಲ್ಲಿ ಹಲವಾರು ಕ್ಯಾಪಿಟಲಿಸ್ಟ್ ಮೇಜರ್ಸ್ ಇವಾಗ ಬರ್ತಾ ಇದೆ ಅಂತ ಅರ್ಥ, ಓಕೆನಾ? ಇವಾಗ ನೋಡಿ, ಈಗ next last one is mixed economy. Mixed economy ಅಂದ್ರೇನು? ಇದರಲ್ಲಿ ಕ್ಯಾಪಿಟಲಿಸಮ್ ಆ್ಯಂಡ್ ಕಮ್ಯುನಿಸಮ್ ಎರಡನ್ನೂ ಮಿಕ್ಸ್ ಆಗಿರುತ್ತೆ. ಅಂದರೆ ಏನು? ಪ್ರೈವೇಟ್ ಸೆಕ್ಟರ್ ಕೂಡ ಇದೆ, ಪಬ್ಲಿಕ್ ಸೆಕ್ಟರ್ ಕೂಡ ಇದೆ, ಪ್ರೈವೇಟ್ ಓನರ್ಶಿಪ್ ಕೂಡ ಇದೆ, ಪಬ್ಲಿಕ್ ಓನರ್ಶಿಪ್ ಕೂಡ ಇದೆ. ಈ ರೀತಿ ನಾವು ಇದನ್ನು ಅನಲೈಸ್ ಮಾಡಿದ್ವಿ. ಈಗ ಇಕನಾಮಿಕ್ ಸಿಸ್ಟಮ್ ಬಗ್ಗೆ ನೋಡಿದ್ವಿ. ಇದೇ ಕ್ವಶನಲ್ಲಿ ಇಕನಾಮಿಕ್ ಪಾಲಿಸೀಸ್ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಇಕನಾಮಿಕ್ ಪಾಲಿಸೀಸ್ ಅಂತ ಬಂದಾಗ ನೋಡಿ, ಇಕನಾಮಿಕ್ ಪಾಲಿಸೀಸ್ ಅಂದರೆ ಏನು? ಬೇರೆ ಬೇರೆ ಪಾಲಿಸೀಸನ್ನು ಗವರ್ಮೆಂಟ್ ಫಾರ್ಮ್ ಮಾಡ್ತಾ ಇರುತ್ತೆ. ಸೊ ಇದರಲ್ಲಿ ಇಕನಾಮಿಕ್ ಪಾಲಿಸೀಸಲ್ಲಿ ಏನೇನು ಬರುತ್ತೆ, ಇಲ್ಲಿ ನಾನು ಮೇಲೆ ನಿಮಗೆ ಹೇಳಿದೆ. ಇಲ್ಲಿ ನೋಡಿ, ಇಕನಾಮಿಕ್ ಪಾಲಿಸಿಯಲ್ಲಿ ಬರೋದು industrial policy, monetary policy, fiscal policy, foreign investment policy, foreign trade policy. ಅದನ್ನೇ ನಾವು ಎಕ್ಸಿಮ್ ಪಾಲಿಸಿ ಅಂತ ಕರಿತೇವೆ. ಎಕ್ಸಿಮ್ ಅಂದರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಪಾಲಿಸಿ ಅಂತ. ಇಲ್ಲಿ ನೋಡಿ, ಇವಾಗ ಇದರಲ್ಲಿ from the point of view of your NET SET exam important ಯಾವುದು? Fiscal policy and monetary policy. So fiscal policy ಅಂದರೆ ಏನು, ಮಾನಿಟರಿ ಪಾಲಿಸಿ ಅಂದರೆ ಏನು ಅನ್ನೋದನ್ನು ಇಲ್ಲಿ ನೀವು ಕವರ್ ಮಾಡ್ಕೊಳ್ಬೇಕು. Monetary policy use money instruments under the control of central bank. ಅಂದರೆ ಮಾನಿಟರಿ ಪಾಲಿಸಿ ಅಂದರೆ ಏನು? Use of monetary instrument, monetary ಇನ್ಸ್ಟ್ರೂಮೆಂಟ್ಸನ್ನು use ಮಾಡಿ ಆ ಒಂದು ಮಾರ್ಕೆಟಲ್ಲಿರುವಂತಹ ಮನಿ ಸಪ್ಲೈನ ಕಂಟ್ರೋಲ್ ಮಾಡೋದು ಅಂತ ಅರ್ಥ, ಸರಿನಾ? ಇದರ ಇನ್ಸ್ಟ್ರೂಮೆಂಟ್ಸ್ ಹೇಗೆ ಮಾಡ್ತಾರೆ? ಈ ಮಾನಿಟರಿ ಪಾಲಿಸಿಯನ್ನು ಮಾಡೋರು ಯಾರು? Central bank on behalf of government, ಸರಿನಾ? ಹಾಗಾದರೆ ಇದರ ಇನ್ಸ್ಟ್ರೂಮೆಂಟ್ಸ್ ಯಾವ್ಯಾವುದು? CRR, capital cash reserve ratio, statutory liquidity ratio, open market operations, market stabilisation schemes, repo rate, reverse repo rate. Okay, ಈ ಎಲ್ಲದರ ಬಗ್ಗೆಯೂ ಡಿಟೇಲ್ ವಿಡಿಯೋ ಇದೆ, ನಾನು ಲಿಂಕನ್ನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಓಕೆ, ಈ ಎಲ್ಲ ಒಂದು ಇನ್ಸ್ಟ್ರೂಮೆಂಟ್ಸ್ ಎದರ ಅಂಡರ್ ಬರುತ್ತೆ? ಮಾನಿಟರಿ ಪಾಲಿಸಿ ಅಂಡರ್ ಬರುತ್ತೆ. ಅದೇ ರೀತಿ ನೆಕ್ಸ್ಟ್ ಏನು ಹೇಳಿ, ಮಾನಿಟರಿ ಪಾಲಿಸಿ ಆಯಿತು, ಫಿಸ್ಕಲ್ ಪಾಲಿಸಿ. ಫಿಸ್ಕಲ್ ಪಾಲಿಸಿ ಅಂದರೆ ಏನು? Tax policy of the government. Fiscal ಪಾಲಿಸಿಯಲ್ಲಿ use of the government spendings and taxation to influence the economy. ಅಂದರೆ ಇಕನಾಮಿಯಲ್ಲಿ ಟ್ಯಾಕ್ಸ್ ಸಿಸ್ಟಮ್ ಯಾವ ರೀತಿ ಇರುತ್ತೆ, ಅದರಿಂದ ಬಂದಂಥ ಹಣವನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಅದನ್ನು ಫಿಸ್ಕಲ್ ಪಾಲಿಸಿ ಅಂತ ಕರೀತಾರೆ. ಫಿಸ್ಕಲ್ ಪಾಲಿಸಿಯಲ್ಲಿ revenue expenditure and capital expenditure ಅಂತ ಬರುತ್ತೆ. ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂತ ಏನು ಹೇಳಿ? ಸ್ಯಾಲರಿ ಕೊಡೋದು, ವೇಜಸ್ ಕೊಡೋದು, ಇದೆಲ್ಲ ಗವರ್ಮೆಂಟ್ ಮಾಡ್ತಾ ಇರುತ್ತೆ, ಅದು ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂತ ಬರುತ್ತೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದರೆ ಏನು? ಕ್ರಿಯೇಷನ್ ಆಫ್ ಫಿಕ್ಸ್ಡ್ ಅಸೆಟ್ಸ್, ಅಂದರೆ road, bridge, dams and buildings, ಇದನ್ನೆಲ್ಲ ಕ್ರಿಯೇಟ್ ಮಾಡೋದಕ್ಕೆ ಗವರ್ಮೆಂಟ್ ಏನು ದುಡ್ಡನ್ನು ಖರ್ಚು ಮಾಡುತ್ತೋ ಅದು ಬರುವುದು ಫಿಸ್ಕಲ್ ಪಾಲಿಸಿ ಅಂಡರ್. ಓಕೆ, ಇವಾಗ ನೋಡಿ, ನಾನು ಹೇಳ್ತಾ ಇರೋ ಉದ್ದೇಶ ಏನು ಅಂದರೆ, ಈಗ ಫಸ್ಟ್ ಕ್ವಶನ್ ಒಂದೇ ಒಂದು MCQ ಅನ್ನು ನಾವು ಮಾಡ್ತಾ ಇದ್ದೀವಿ, ಅದರಲ್ಲೂ ಕೂಡ ಒಂದನೇ ಇಕನಾಮಿಕ್ ಎನ್ವಿರಾನ್ಮೆಂಟ್ ಅಂದರೆ ಏನೇನು ಬರುತ್ತೆ ಅನ್ನೋದನ್ನು ನಾನು ಶಾರ್ಟಾಗಿ ನಿಮಗೆ ಎಲ್ಲ ತಿಳಿಸಿದೆ. ಹೀಗೆ ನೀವು ಮಾಡ್ತಾ ಹೋಗೋದ್ರಿಂದ ಏನಾಗುತ್ತೆ, ಒಂದು ಕ್ವಶನ್ ಅಂಡರ್ ನಿಮಗೆ 4 ಆಪ್ಷನ್ಸ್ ಇದ್ದರೆ 4 ಕಾನ್ಸೆಪ್ಟ್ಸ್, ಅದರೊಳಗಿರುವಂತಹ ಸಬ್ ಕಾನ್ಸೆಪ್ಟ್ಸ್. ಫಾರ್ ಎಕ್ಸಾಂಪಲ್, ಇವಾಗ ಕ್ಯಾಪಿಟಲಿಸಮ್ ರಿಲೇಟೆಡ್ ಏನೇ ಕ್ವಶನ್ ಬರಲಿ, ಅದೇ ರೀತಿ ನಿಮಗೆ ಸೋಷಿಯಲಿಸಮ್ ರಿಲೇಟೆಡ್ ಕ್ವಶನ್ ಬರಲಿ, ಕಮ್ಯುನಿಸಮ್, ಹೌದಾ, ಮಿಕ್ಸ್ಡ್ ಇಕನಾಮಿ ರಿಲೇಟೆಡ್ ಅದರ ಎಕ್ಸಾಂಪಲ್ಸ್ ಅಂತ ಬರಲಿ, ಈ ಎಲ್ಲವನ್ನು ನೀವೇನು ಮಾಡ್ಬೋದು, ಅಲ್ಲಿಯೇ ಕ್ಲಿಯರ್ ಮಾಡ್ಕೊಳ್ಬೋದು. ಈ ರೀತಿ ನೀವು ಸ್ಟಡಿ ಮಾಡಬೇಕು, ಓಕೆನಾ? ಇವಾಗ ಇಲ್ಲಿ ಇಕನಾಮಿಕ್ ಎನ್ವಿರಾನ್ಮೆಂಟ್ ಆಯಿತು. ಸೋಷಿಯಲ್ ಎನ್ವಿರಾನ್ಮೆಂಟಲ್ಲಿ ಏನು ಬರುತ್ತೆ ಹೇಳಿ? ಸೋಷಿಯಲ್ ವ್ಯಾಲ್ಯೂಸ್, ಅದೇ ರೀತಿ ಸೋಷಿಯಲ್ ಕಸ್ಟಮ್ಸ್, ಟ್ರೆಡಿಷನ್ಸ್ ಇದೆಲ್ಲ ಬರುತ್ತೆ. ಓಕೆ, then political environment ಅಂದರೆ ಏನು ಬರುತ್ತೆ ಹೇಳಿ? ಪೊಲಿಟಿಕಲ್ ಎನ್ವಿರಾನ್ಮೆಂಟಲ್ಲಿ ಟ್ಯಾಕ್ಸ್ ಪಾಲಿಸೀಸ್ ಇರ್ಬೋದು, ಗವರ್ಮೆಂಟ್ ಪಾಲಿಸೀಸ್ ಇರ್ಬೋದು, ಇದೆಲ್ಲ ಬರುತ್ತೆ. ಲೀಗಲ್ ಎನ್ವಿರಾನ್ಮೆಂಟಲ್ಲಿ ಬೇರೆ ಬೇರೆ ಲಾಸ್ ಬರುತ್ತೆ. ಓಕೆ, ಅದ್ರ ಬಗ್ಗೆ ನಾನು ಸ್ವಲ್ಪ ಇಲ್ಲಿ ಇನ್ಫಾರ್ಮೇಷನ್ನ ಪ್ರೊವೈಡ್ ಮಾಡಿದ್ದೀನಿ ನೋಟ್ಸಲ್ಲಿ. ಈ ರೀತಿ ನೀವು ನೋಟ್ಸನ್ನು ಮಾಡ್ಕೊಳ್ಬೇಕು. ನೋಡಿ, ಪೊಲಿಟಿಕಲ್ ಎನ್ವಿರಾನ್ಮೆಂಟ್ ಅಂಡರ್ ಏನು ಬಂತು ಇವಾಗ?
Laws, licensing, taxes, permits, fees, tariffs, currency risk, etcetera. ಓಕೆನಾ? ಲೀಗಲ್ ಎನ್ವಿರಾನ್ಮೆಂಟ್ ಅಂದರೆ ಏನು ಬಂತು ನೋಡಿ. Industrial Contract Act 1872, Indian Sales of Goods Act 1930, Partnership Act 1932, Negotiable Instrument Act. ಅಂದರೆ ಈ ರೀತಿ ಆ್ಯಕ್ಟ್ಸ್ ಎಲ್ಲ ಲೀಗಲ್ ಎನ್ವಿರಾನ್ಮೆಂಟಲ್ಲಿ ಬರುತ್ತೆ. ಈ ಆ್ಯಕ್ಟ್ಸ್ ರಿಲೇಟೆಡ್ ಟು ಬಿಸ್ನೆಸ್ ನೆನಪಾಗ್ತಾ ಇದೆಯಾ ನಿಮಗೆ? Acts related to business or laws related to business ಅಂತ. ಈಗ ಒಂದು ಕ್ವಶನಲ್ಲಿ ಬಂದಿರುವಂತಹ ಎಲ್ಲ ಆಪ್ಷನ್ ಬಗ್ಗೆ ಈ ರೀತಿ ನೀವು ಇನ್ಫಾರ್ಮೇಷನ್ನ ಬರ್ಕೊಳ್ಬೇಕು. ಓಕೆ, ಒಂದು ಕ್ವಶನನ್ನು ಈ ರೀತಿ ನೀವು ಅನಲೈಸ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಎರಡನೇ ಕ್ವಶನ್ ಏನು ಹೇಳ್ತಾ ಇದ್ದಾರೆ ಇಲ್ಲಿ. ಇದು 2013ರಲ್ಲಿ ಬಂದಿರುವಂಥ question. The important responsibility of business to the customers, customers towards customers ಅಂದ್ರೆ ಆ್ಯಸ್ ಅ ಬಿಸ್ನೆಸ್ ನಿಮ್ಮ ಜವಾಬ್ದಾರಿ ಕಸ್ಟಮರ್ಸ್ ಟುವರ್ಡ್ಸ್ ಕಸ್ಟಮರ್ಸ್ ಅಂದರೆ ಕಸ್ಟಮರ್ಸ್ ಸ್ಯಾಟಿಸ್ಫೈ ಮಾಡೋದಕ್ಕೆ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನು ಅಂತ ಕೇಳ್ತಿದ್ದಾರೆ. ಓಕೆ, ಫಸ್ಟ್ ಏನು ಹೇಳಿ, to ensure family welfare of the customers. ಕಸ್ಟಮರ್ಸಿನ family welfare ಮಾಡೋದು ನಿಮ್ಮ ಕೆಲಸನಾ? ಆ್ಯಸ್ ಅ ಬಿಸ್ನೆಸ್ ಪರ್ಸನ್ ಅವರ ಫ್ಯಾಮಿಲಿ ವೆಲ್ಫೇರ್ ಮಾಡೋದು ನಿಮ್ಮ ಕೆಲಸ ಅಲ್ಲ. As a business customers towards ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದನ್ನೇ ಹೇಳಬೇಕು, ಆಯಿತಾ? ಹಾಂ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದಲ್ಲ. Next one, to understand the customer needs. ಹೌದು, ನೀವು ಕಸ್ಟಮರ್ ನೀಡ್ಸ್ ಆ್ಯಂಡ್ ವಾಂಟ್ಸನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು as a business. To ensure health conditions of the customers, ಇಲ್ಲ, ಹೆಲ್ತ್ ಕಂಡೀಷನ್ಸ್ ತಿಳ್ಕೊಳ್ಳೋದು ನಿಮ್ಮ ಕೆಲಸ ಅಲ್ಲ. Next, ensure that the product supplied has no adverse effect. ನೀವು ಪ್ರೊಡ್ಯೂಸ್ ಮಾಡಿರುವಂಥ ಪ್ರಾಡಕ್ಟಿನ ಯಾವುದೇ ಬ್ಯಾಡ್ ಇಫೆಕ್ಟ್ಸ್ ಅಥವಾ ಅಡ್ವರ್ಸ್ ಇಫೆಕ್ಟ್ ಇಲ್ಲ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ಕೊಳ್ಬೇಕು. ಇದು ನಿಮ್ಮ ಕರ್ತವ್ಯ as a business. To provide an opportunity for being heard and to redress genuine grievances. ಅಂದರೆ ನಿಮ್ಮ ಒಂದು ಕಸ್ಟಮರ್ಸಿನ ಪ್ರಾಬ್ಲಮ್ಸನ್ನು ರಿಲೇಟೆಡ್ ಟು your products ಇರ್ಬೋದು, ಗ್ರಿವೆನ್ಸಸ್ ಆ್ಯಂಡ್ ರೀಡ್ರೆಸಲ್ those ಪ್ರಾಬ್ಲಮ್ಸನ್ನು, ಆ ಪ್ರಾಬ್ಲಮ್ಸನ್ನು ನೀವು ಸಾಲ್ವ್ ಮಾಡೋದು ನಿಮ್ಮ ಒಂದು ಕೆಲಸ. ಓಕೆ, ಈ ರೀತಿ ನೀವು ಈ ಕ್ವಶನನ್ನು ಅನಲೈಸ್ ಮಾಡ್ತೀರಾ. ನೆಕ್ಸ್ಟ್ ಕ್ವಶನ್ ನೋಡಿ, Internal environment of the business includes ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. Internal environment of the business includes ಏನೇನನ್ನು ಇನ್ಕ್ಲೂಡ್ ಮಾಡುತ್ತೆ? ಬಿಸ್ನೆಸ್ ಎಥಿಕ್ಸ್. ಇಂಟರ್ನಲ್ ಅಂದರೆ ಏನು? ಆ ಬಿಸ್ನೆಸ್ಗೆ ಸ್ಪೆಸಿಫಿಕ್ ಆಗಿರುವಂತಹ ಒಂದು ಕಾನ್ಸೆಪ್ಟ್ಸ್ ಅಂತ ಹೇಳ್ಬೋದು. ಬಿಸ್ನೆಸ್ ಎಥಿಕ್ಸ್ ಇಲ್ಲಿ ಏನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಕಂಪೋನೆಂಟ್ಸ್ ಆಫ್ ಬಿಸ್ನೆಸ್ ಎನ್ವಿರಾನ್ಮೆಂಟಿನ ಡಿಟೇಲ್ ವಿಡಿಯೋ ನೀವು ನೋಡ್ಕೊಳ್ಳಿ. ಓಕೆ, ಈ ಒಂದು ವಿಡಿಯೋ ನೋಡಾದಮೇಲೆ ಆ ವಿಡಿಯೋವನ್ನು ಕೂಡ ನೀವು ನೋಡಿ, ಅಂದರೆ ನಿಮಗೆ ಕಾನ್ಸೆಪ್ಟ್ಸ್ ಕ್ಲಿಯರ್ ಆಗುತ್ತೆ. Business ethics, morals and standards, yes, internal ಎನ್ವಿರಾನ್ಮೆಂಟಿನ part ಅಂತ ಹೇಳ್ಬೋದು. Business and managerial policies, okay, then prospects of business development, government rules and regulations, industrial relationships. ಇಲ್ಲಿ ನೋಡಿ, ಯಾವ ರೀತಿ ನೆನ್ಪಿಟ್ಕೊಳ್ತೀರಾ? ಇಂಟರ್ನಲ್ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಂದರೆ ಆ ಒಂದು ಬಿಸ್ನೆಸ್ಸಿಗೆ ಸ್ಪೆಸಿಫಿಕ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಗವರ್ಮೆಂಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಬಿಸ್ನೆಸ್ಸಿಗೂ ಇಂಪ್ಯಾಕ್ಟ್ ಮಾಡ್ತಾ ಇರುತ್ತೆ. But business ethics and moral standards, business managerial policies, prospects of business development, industrial relationships ಅಂದರೆ ನಿಮ್ಮ ಬಿಸ್ನೆಸ್ಸಿನ ರಿಲೇಷನ್ಶಿಪ್ ಇಂಡಸ್ಟ್ರಿ ಜೊತೆಗೆ ಯಾವ ರೀತಿಯಾಗಿದೆ, ಇದು ನಿಮ್ಮ ಒಂದು ಬಿಸ್ನೆಸ್ಸಿನ ಸ್ಪೆಸಿಫಿಕ್ ಫ್ಯಾಕ್ಟರ್ಸ್, ಅದು ಇಂಟರ್ನಲ್ ಫ್ಯಾಕ್ಟರ್ಸಲ್ಲಿ ಬರುತ್ತೆ, ಇಂಟರ್ನಲ್ ಎನ್ವಿರಾನ್ಮೆಂಟಲ್ಲಿ ಬರುತ್ತೆ. So which of the following internal environment of the business includes ಅಂತ ಕೇಳ್ತಾ ಇದ್ದಾರೆ. ಸೊ ಇನ್ಕ್ಲೂಡ್ಸ್ ಅಂತ ಬಂದಾಗ ಒಂದನೇದು ಇನ್ಕ್ಲೂಡ್ ಆಗ್ತಾ ಇದೆ, ಸೆಕೆಂಡ್ ಒನ್ ಇನ್ಕ್ಲೂಡ್ ಆಗ್ತಾ ಇದೆ, third one and fifth one. Government rules ಇದು ಇನ್ಕ್ಲೂಡ್ ಆಗೋದಿಲ್ಲ, ಇದು ಮ್ಯಾಕ್ರೋ ಎನ್ವಿರಾನ್ಮೆಂಟ್ ಫ್ಯಾಕ್ಟ್ರಲ್ಲಿ ಬರುತ್ತೆ, ಸರಿನಾ? ಇವಾಗ next question, which of the following does not fall within the jurisdiction of MRTP Act? ಮೊದಲು ಹೇಳಿ, MRTP full form ಏನಂತ ನಿಮ್ಗೆ ಗೊತ್ತಿರಬೇಕು. Monopoly Restrictive Trade Practice Act ಅಂತ ನಾವು ಕರಿತೀವಿ. ಅದರ ಕಮಿಷನಲ್ಲಿ ಯಾವುದು ಬರಲ್ಲ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಮೊನೋಪೊಲಿ ರಿಸ್ಟ್ರಿಕ್ಷನ್ ಅಂದರೆ ಪ್ರಿವೆನ್ಷನ್ ಆಫ್ ಮೊನೋಪೊಲಿ ಅಂತೂ ಬಂದೇ ಬರುತ್ತೆ, ಹೌದಾ? Prevention of restriction of trade practices, monopoly and restrictive ಎರಡೂ ಬಂದಿದೆ ಇಲ್ಲಿ. Prohibition of unfair trade practices, ಹೌದು, ಯಾವುದೇ ರೀತಿಯ ಮೋಸದ ಪ್ರಾಕ್ಟೀಸಸನ್ನು ಇಲ್ಲಿ ಅವರು ಪ್ರೊಹಿಬಿಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂಡರ್ MRTP Act, ಹೌದಾ? Next one, regulation of combinations, ಇದು ಬರೋದಿಲ್ಲ, ಯಾವುದು ಕವರ್ ಆಗೋದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಆನ್ಸರ್ is D, ಸರಿನಾ? ನೆಕ್ಸ್ಟ್ ಒನ್, ಇಲ್ಲಿ ಇದರಲ್ಲಿ ಕ್ವಶನನ್ನು ಅನಲೈಸ್ ಮಾಡೋದಕ್ಕೆ ಕೆಲವೊಂದು ಕ್ವಶನಲ್ಲಿ ಆಪ್ಷನ್ಸಲ್ಲಿ ಅನಲೈಸ್ ಮಾಡೋ ಥರ ಏನೂ ಇರೋದಿಲ್ಲ, ಅದಕ್ಕಾಗಿ ಅದಕ್ಕೆ ರಿಲೇಟೆಡ್ ಇರುವಂಥ ಪಾಯಿಂಟ್ಸನ್ನು ನಾವು ಇಲ್ಲಿ ಬರ್ಕೊಳ್ಬೇಕು. So MRTP Act 1969 replaced by Competition Act. ಇವಾಗ MRTP ಆ್ಯಕ್ಟನ್ನು ಕಾಂಪಿಟೇಷನ್ ಆ್ಯಕ್ಟ್ ಅಂತ ರೀಪ್ಲೇಸ್ ಮಾಡಿದ್ದಾರೆ. ಈ ಒಂದು ಪಾಯಿಂಟ್ ನಿಮಗೆ ಗೊತ್ತಿರಬೇಕು, ಕ್ವಶನ್ ಕೇಳಬಹುದು, which act is replaced by Competition Act ಅಂತ. MRTP Act. MRTP is replaced by which act ಅಂತ ಕೇಳಬಹುದು, ಈ ರೀತಿ ಕ್ವಶನ್ ಬರಬಹುದು. ಈಗ ಫಿಫ್ತ್ ಕ್ವಶನ್ ಏನಿದೆ ನೋಡಿ, Laissez faire policy is adopted in socialism economy, socialist economy, capitalist economy. ಇವಾಗ ಆಲ್ರೆಡಿ ನಾನು ಸೋಷಿಯಲಿಸ್ಟ್ ಇಕನಾಮಿ ಅಂದರೆ ಏನು, ಕ್ಯಾಪಿಟಲಿಸ್ಟ್, ಮಿಕ್ಸ್ಡ್ ಅಂದರೆ ಏನು, ಆಮೇಲೆ ಕಮ್ಯುನಿಸ್ಟ್ ಅಂದರೆ ಏನು ಅಂತ ಹೇಳಿದ್ದೀನಿ. ಇವಾಗ ಲೇಸೀಸ್ ಫೇರ್ ಅಂದರೆ ಏನು ಅಂತ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ಲೇಸೀಸ್ ಫೇರ್ ಅಂದರೆ ಅರ್ಥ French term let you do, leave alone, ಅಂದರೆ ಯಾವುದೇ ಒಂದು ನಿರ್ಣಯದಲ್ಲಿ ಹಸ್ತಕ್ಷೇಪ ಇಲ್ಲ ಅಂತ. ಫ್ರೆಂಚ್ ಟರ್ಮಿನ ಅರ್ಥ let you do, ಅವರಿಗೆ ಅವರ ಜವಾಬ್ದಾರಿಯನ್ನು ತಗೊಳ್ಳೋದಕ್ಕೆ ಬಿಡಬೇಕು, ಲೀವ್ ಅಲೋನ್ ಅಂತ ಅರ್ಥ. ನೋ ಗವರ್ಮೆಂಟ್ ಇಂಟರ್ವೆನ್ಷನ್, ನಮ್ಮ ಬಿಸ್ನೆಸ್ ಎನ್ವಿರಾನ್ಮೆಂಟಿನ ಅರ್ಥದಲ್ಲಿ ನೋ ಗವರ್ಮೆಂಟ್ ಇಂಟರ್ವೆನ್ಷನ್ ಯಾವುದರಲ್ಲಿ ಇರುತ್ತೆ ಹೇಳಿ? ಕ್ಯಾಪಿಟಲಿಸ್ಟ್ ಇಕನಾಮಿಯಲ್ಲಿ ಗವರ್ಮೆಂಟ್ ಇಂಟರ್ವೆನ್ಷನ್ ಇರೋದಿಲ್ಲ. ನೋಡಿ, ಫ್ರೆಂಚ್ ವರ್ಡ್ ಲೆಸಿಸ್ಫೇರ್ನ ಅರ್ಥ ಏನು? French term let you do, ನಿಮ್ಮಷ್ಟಕ್ಕೆ ನೀವು ನಿರ್ಣಯಗಳನ್ನು ತೆಗೆದುಕೊಳ್ಳಬಹುದು, let you do ಅಥವಾ ಲೀವ್ ಅಲೋನ್ ಅಂತ ಅರ್ಥ, ಸರಿನಾ? ನೆಕ್ಸ್ಟ್ ನೋಡಿ, sixth question, relaxing the restrictions and control imposed on business and industries means. ನೋಡಿ ಇಲ್ಲಿ ನಿಮಗೆ ಗೊತ್ತು, ನ್ಯೂ ಇಕನಾಮಿಕ್ ಪಾಲಿಸಿಯಲ್ಲಿ ಲಿಬರಲೈಸೇಷನ್ ಅಂದರೆ ಏನು? ರಿಸ್ಟ್ರಿಕ್ಷನನ್ನು ತೆಗೆದುಹಾಕೋದು. ಈಸಿ ಕ್ವಶನು ಅದ್ರ ಬಗ್ಗೆನೇ. ಇದರಲ್ಲಿ ನಿಮಗೆ ಪ್ರೈವೇಟೈಸೇಷನ್ ಅಂದರೆ ಏನು ಗೊತ್ತಿರಬೇಕು, ಗ್ಲೋಬಲೈಸೇಷನ್, ಆಮೇಲೆ ನನ್ ಆಫ್ these ಈ ಕ್ವಶನ್, ಈ ಒಂದು ಆಪ್ಷನ್ಸ್ ಇದೆ. ಇದರಲ್ಲಿ ಲಿಬರಲೈಸೇಷನ್ ಅಂದರೆ ರಿಸ್ಟ್ರಿಕ್ಷನನ್ನು ತೆಗೆದುಹಾಕೋದು, ಪ್ರೈವೇಟೈಸೇಷನ್ ಅಂದರೆ ಪ್ರೈವೇಟ್ ಇಂಡಸ್ಟ್ರಿಗೆ ಅನುಮತಿಯನ್ನು ನೀಡೋದು, ಗ್ಲೋಬಲೈಸೇಷನ್ ಅಂದರೆ ಗ್ಲೋಬಲ್ ಕಂಪನೀಸಿಗೆ welcome ಮಾಡೋದು. ನಮ್ಮ ಇಂಡಸ್ಟ್ರಿ, ನಮ್ಮ ಒಂದು ಇಕನಾಮಿಯಲ್ಲಿ ಗ್ಲೋಬಲ್ ಇಕನಾಮಿಗೆ ನಾವು ಆದ್ಯತೆಯನ್ನು ಕೊಡೋದಕ್ಕೆ ಗ್ಲೋಬಲೈಸೇಷನ್. ಆದ್ಯತೆ ಅಂತ ಅಲ್ಲ, opening the doors of economy to world market ಅಂತ. ಇದರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಈ ಎಲ್ಲ ಕಾನ್ಸೆಪ್ಟ್ಸ್ ನಿಮಗೆ ಗೊತ್ತಿರಬೇಕು. ಒಂದು ಕ್ವಶನಲ್ಲಿ ನಾಲ್ಕು ಕಾನ್ಸೆಪ್ಟ್ಸನ್ನು ಕ್ಲಿಯರ್ ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಒನ್ ನೋಡಿ, government regulations of business is basically intended to government regulation of business. Government ರೆಗ್ಯುಲೇಷನನ್ನು ಬಿಸ್ನೆಸ್ಸಲ್ಲಿ ಇಡೋದು. ಗವರ್ಮೆಂಟ್ ರೆಸ್ಟ್ರಿಕ್ಷನ್ ಯಾಕಾಗಿ ಇರುತ್ತೆ ಅಂದರೆ protect the business, protect the public from negative consequences of business behaviour. ಇದು ರೈಟ್ ಆನ್ಸರ್ ಆಯಿತಾ. ಗವರ್ಮೆಂಟ್ ರೆಗ್ಯುಲೇಷನ್ ಇರೋದ್ರಿಂದ ಬಿಸ್ನೆಸ್ ಫರ್ಮ್ಸ್ ಯಾವುದೇ ರೀತಿಯ ನೆಗೆಟಿವ್ ಕಾನ್ಸಿಕ್ವೆನ್ಸಸನ್ನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಆನ್ಸರ್. ಹಾಗಾದರೆ ಉಳಿದ ಆಪ್ಷನ್ನ ಯಾವ ರೀತಿ ಅನಲೈಸ್ ಮಾಡಬೇಕು ಮ್ಯಾಮ್? ಇದೇ ಆಪ್ಷನ್ ಅಂತ ಹೇಗೆ ಗೊತ್ತಾಗೋದು? ನೋಡಿ, ಫಸ್ಟ್ ಆಪ್ಷನ್ ಏನಿದೆ, First option, make sure all business units have the opportunity to successful. ಎಲ್ಲ ಮತ್ತು ಬಿಸ್ನೆಸ್ ಯೂನಿಟ್ಸಿಗೂ ಸಕ್ಸಸ್ಫುಲ್ ಆಗೋಕೆ ಅವಕಾಶ ಸಿಗಬೇಕು ಅಂತ ಹೇಳಿ ಗವರ್ಮೆಂಟ್ ರೆಗ್ಯುಲೇಷನ್ಸ್ ಇರುತ್ತಾ? ಇಲ್ಲ, ಅದಕ್ಕೆ ಇದು ಸಂಬಂಧವಿಲ್ಲ. ಯಾವ್ದು ಸಂಬಂಧ ಇಲ್ಲ ಅದನ್ನ ನೀವೇನು ಮಾಡಬೇಕು, ಕ್ಯಾನ್ಸಲ್ ಮಾಡ್ತಾ ಬರಬೇಕು. ಆಗ ನಿಮ್ಗೆ ಆನ್ಸರ್ ಗೊತ್ತಾಗುತ್ತೆ. Warn consumers against unfair trade practices, ಹೌದಾ? ಕನ್ಸ್ಯೂಮರ್ಸಿಗೆ ವಾರ್ನ್ ಮಾಡೋಕ್ಕೆ ಇರುತ್ತಾ? ಇಲ್ಲ. Next one, make sure business firms are socially responsible. Business units ಸೊಸೈಟಿಯಲ್ಲಿ ಇರುವಂಥ ಜವಾಬ್ದಾರಿಯನ್ನು ತಗೊಳ್ಬೇಕು, ತಮ್ಮ ಜವಾಬ್ದಾರಿಯನ್ನು ತಿಳ್ಕೊಳ್ಬೇಕು ಅಂತ ಗೌರ್ಮೆಂಟ್ ರೆಸ್ಟ್ರಿಕ್ಷನ್ ಇರುತ್ತಾ? ಇಲ್ಲ. ಮೇನ್ ಈ ನಾಲ್ಕನ್ನು ನೋಡಿದಾಗ ಯಾವುದು ಜಾಸ್ತಿ ರಿಲೆವೆಂಟ್ ಅನ್ಸುತ್ತೆ ಹೇಳಿ? Protect the public from negative consequences of business behaviour, ಇದು ಕರೆಕ್ಟ್ ಆಗಿದೆ. ಎಂಟನೇ ಕ್ವಶನ್ ಏನು? ರೆಪೋ ರೇಟ್ ರೆಫರ್ಸ್ ಟು. ನೋಡಿ, ನಾನು ನಿಮಗೆ economic environment ಹೇಳುವಾಗ ರೆಪೋ ರೇಟ್ ಅಂತ ಬಂದಿತ್ತು. ಅದನ್ನು ಇನ್ ಡಿಟೇಲ್ ವಿಡಿಯೋದಲ್ಲಿ ಇದೆ, ಆದರೂ ಇಲ್ಲಿ ಹೇಳ್ತೀನಿ. ರೆಪೋ ರೇಟ್ ಅಂದರೆ ಏನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಆನ್ಸರ್ ಏನು? C, bank takes money from RBI after offering some securities. Banks RBI ಕಡೆಯಿಂದ ಹಣವನ್ನು ತೆಗೆದುಕೊಳ್ಳುವಾಗ ಅಪ್ಲೈ ಮಾಡುವಂಥ ರೇಟ್ ರೆಪೋ ರೇಟ್ ಆಯಿತಾ. ಅದೇ RBI banks ಕಡೆಯಿಂದ ತೆಗೊಳ್ಳುವಾಗ ಅಪ್ಲೈ ಆಗುವಂಥ ರೇಟ್ ರಿವರ್ಸ್ ರೆಪೋ. ಅರ್ಥ ಆಗ್ತಾ ಇದೆಯಾ? Banks takes money from RBI, ಆಗ ಅಪ್ಲೈ ಆಗೋ ರೇಟು ರೆಪೋ ರೇಟು. ಅದೇ RBI banks ಕಡೆಯಿಂದ ಮನಿಯನ್ನು ಡೆಪಾಸಿಟ್ ಮಾಡಿಸ್ಕೊಳ್ಳುವಾಗ ಕೊಡುವಂತಹ ರೇಟು ರಿವರ್ಸ್ ರೆಪೋ ರೇಟ್. ಇದು ನೆನ್ಪಿಟ್ಕೊಳ್ಬೇಕು. ಇದು easy. Repo rate, reverse repo rate ನಿಮ್ಗೆ PUCಯಿಂದ ಕಲಿತಾ ಇರ್ತೀರ, ನಿಮ್ಗೆ ಗೊತ್ತಿರುತ್ತೆ. Banks takes money from the RBI after offering some securities ಆಯಿತಾ. Next one, what is the next question? Which of the following is not mode of foreign capital inflows in India? Foreign ಕ್ಯಾಪಿಟಲನ್ನು ಭಾರತದಲ್ಲಿ ಇನ್ಫ್ಲೋ ಮಾಡ್ಕೊಳ್ಳುವಂತಹ ಒಂದು ಮೋಡ್ ಇದು ಅಲ್ಲ ಅಂತ ಹೇಳ್ತಾ ಇದ್ದಾರೆ. FDI ಅಂದರೆ foreign direct investment, foreign FII ಅಂದರೆ ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟ್ಮೆಂಟ್, NRI ಅಂದರೆ ಏನು ಹೇಳಿ? ನಾನ್ ರೆಸಿಡೆಂಟ್ ಇಂಡಿಯನ್ ಅಂತ. ಇದು ಆನ್ಸರ್ ಅಲ್ಲ. ಇದರಿಂದ ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಏನಾಗ್ತಾರೆ ಹೇಳಿ? ಟ್ಯಾಕ್ಸನ್ನು ಕಟ್ತಾರೆ, ಆದರೆ ಕ್ಯಾಪಿಟಲನ್ನು ಭಾರತದಲ್ಲಿ ಇನ್ಫ್ಲೋ ಮಾಡೋದಕ್ಕೆ ಅವರ ಯಾವುದೇ ರೀತಿಯ ಕೊಡುಗೆ ಇರೋದಿಲ್ಲ. ನೆಕ್ಸ್ಟ್ ಕ್ವಶನ್ ಏನು? ಮ್ಯಾಚ್ the following again ಬಂತು ನೋಡಿ ಇಲ್ಲಿ. ಮ್ಯಾಚ್ the ಫಾಲೋವಿಂಗಲ್ಲಿ economic liberalisation, outsourcing, corporate frauds, then second generation reforms. ಈ ನಾಲ್ಕು ಕೆಲವೊಂದು ಸಲ ಮ್ಯಾಚ್ the following ಒಂದಕ್ಕೊಂದು ರಿಲೇಟೆಡ್ ಇರೋದಿಲ್ಲ. ಅಂದರೆ ಇಕನಾಮಿಕ್ ಲಿಬರಲೈಸೇಷನಿಗೆ, ಔಟ್ಸೋರ್ಸಿಂಗಿಗೆ, ಕಾರ್ಪೊರೇಟ್ ಫ್ರಾಡ್ಸಿಗೆ, ಸೆಕೆಂಡ್ ಜನ್ರೇಷನ್ ರಿಫಾರ್ಮ್ಸಿಗೆ, ಇದು ನಾಲ್ಕು ಕಾನ್ಸೆಪ್ಟ್ಸು ಬೇರೆ ಬೇರೆ ಕಾನ್ಸೆಪ್ಟ್ಸ್, ಒಂದಕ್ಕೊಂದು ರಿಲೇಟೆಡ್ ಕಾನ್ಸೆಪ್ಟ್ಸ್ ಅಲ್ಲ. ಇವಾಗ ನಾನು ಹೇಳ್ತೀನಿ, ಇಕನಾಮಿಕ್ ಲಿಬರಲೈಸೇಷನ್ ಅಂತ ಬಂದಾಗ ಇಲ್ಲಿ ನಾನು ಡೈರೆಕ್ಟಾಗಿ ಆನ್ಸರನ್ನೇ ಮ್ಯಾಚ್ ಮಾಡಿಬಿಟ್ಟಿದ್ದೀನಿ. ಇಕನಾಮಿಕ್ ಲಿಬರಲೈಸೇಷನ್ ಇನ್ಕ್ರೀಸ್ ಕಾಂಪಿಟೇಷನ್. ನೋಡಿ, ಇಕನಾಮಿಕ್ ಲಿಬರಲೈಸೇಷನ್ ಅಂದರೆ ಲಿಬರಲೈಸೇಷನ್ ಮಾಡಿದಾಗಿನಿಂದ ಎಲ್ಲ ಕಂಪನೀಸು ಬಿಸ್ನೆಸ್ಸನ್ನು ಈಸಿಯಾಗಿ ಸ್ಟಾರ್ಟ್ ಮಾಡ್ಬೋದು, ರಿಸ್ಟ್ರಿಕ್ಷನ್ ಕಡಿಮೆ ಇದೆ, ಅದರಿಂದ ಏನಾಗುತ್ತೆ? ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ. ಔಟ್ಸೋರ್ಸಿಂಗ್ ಅಂದರೆ ಏನು ಹೇಳಿ? ಸರ್ವಿಸಸ್ಸನ್ನು ಬೇರೆಯವರ ಕಡೆಯಿಂದ ನಾವು ಔಟ್ಸೋರ್ಸ್ ಮಾಡ್ಕೊಳ್ಳೋದು. It enable services, okay? ಸರ್ವಿಸಸ್ಸನ್ನು ಬೇರೆ ಕಡೆಯಿಂದ ಅನೇಬಲ್ ಮಾಡ್ಕೊಳ್ಳೋದು. For example, customer care services, customer care ಸರ್ವಿಸನ್ನು company outsource ಮಾಡ್ಕೊಳ್ಬೋದು. ಕಾರ್ಪೊರೇಟ್ ಫ್ರಾಡ್ಸು SFIO. SFIO ಅದರ ಫುಲ್ ಫಾರ್ಮನ್ನು ನಾನು ಇಲ್ಲಿ ನಿಮ್ಗೆ ಕೊಟ್ಟಿದ್ದೀನಿ. ಸೀರಿಯಸ್ ಫ್ರಾಡ್ ಇನ್ವೆಸ್ಟಿಗೇಷನ್ ಆಫೀಸ್ ಅಂತ ಅರ್ಥ. ಕಾರ್ಪೊರೇಟಲ್ಲಿ ಆಗುವಂಥ ಫ್ರಾಡ್ಸನ್ನು ಇವರು ಕಂಡುಹಿಡಿದಾರೆ. ಇದು ಆ್ಯಸ್ ಪರ್ ಕಾಂಪಿಟೇಷನ್ ಆ್ಯಕ್ಟ್, ಸರಿನಾ? ಕಾಂಪಿಟೇಷನ್ ಆ್ಯಕ್ಟ್ ಪ್ರಕಾರ ಇದು ಇದೆ. ನೆಕ್ಸ್ಟ್ ನೋಡಿ, ಸೆಕೆಂಡ್ ಜನ್ರೇಷನ್ ರಿಫಾರ್ಮ್ಸ್ ಅಂದರೆ ಏನು? ಸೆಕೆಂಡ್ ಜನ್ರೇಷನ್ ರಿಫಾರ್ಮ್ಸ್ ಅಂದರೆ related to economic restructuring. Economic restructuring ಮಾಡೋಗೋಸ್ಕರ 1996ರಿಂದ 2007ನಲ್ಲಿ these micro economic reforms such as fiscal, financial and structural reforms ಅಂದರೆ ಏನು ಹೇಳಿ? ಈ ಎಲ್ಲ ಕ್ಷೇತ್ರಗಳಲ್ಲಿ ಆಗಿರುವಂತಹ ಬದಲಾವಣೆ, ಅದರಿಂದ ಏನಾಗುತ್ತೆ? ಇಕನಾಮಿಯಲ್ಲಿ ಚೇಂಜಸ್ ಆಗುತ್ತೆ. ಸೊ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ? ಮ್ಯಾಚ್ the ಫಾಲೋವಿಂಗಲ್ಲಿ ಇಕನಾಮಿಕ್ ಲಿಬರಲೈಸೇಷನಿಂದ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ರಿಸ್ಟ್ರಿಕ್ಷನ್ ತೆಗೆಯೋದ್ರಿಂದ ಕಂಪನಿ ಜಾಸ್ತಿ ಸ್ಟಾರ್ಟ್ ಆಗುತ್ತೆ, ಕಂಪನೀಸ್ ಈಸಿಯಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡೋದ್ರಿಂದ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಔಟ್ಸೋರ್ಸಿಂಗಿಂದ ನೀವು ಸರ್ವಿಸಸನ್ನು ಔಟ್ಸೋರ್ಸ್ ಮಾಡ್ಕೊಳ್ಬೋದು. SFIO ಅಂದರೆ Serious Fraud Investigation Office ಅಂತ. ಇಲ್ಲಿ ಸೆಕೆಂಡ್ ಜನ್ರೇಷನ್ ರಿಫಾರ್ಮ್ಸ್ ಮಾಡೋದ್ರಿಂದ ಮ್ಯಾಕ್ರೋ ಇಕನಾಮಿಕ್ ಸ್ಟೆಬಿಲಿಟಿ ಬಂತು, ಸರಿನಾ? ಇವಾಗ ನೆಕ್ಸ್ಟ್ ಕ್ವಶನ್, 11th question ಏನು ಹೇಳ್ತಾ ಇದೆ? 11th ಕ್ವಶನಲ್ಲಿ ನಾವೇನು ಹೇಳ್ತಾ ಇದ್ದೀವಿ? The apex consumer court in India is referred to as. ಅಂದರೆ ಕನ್ಸ್ಯೂಮರ್ ಕೋರ್ಟನ್ನು ಇಂಡಿಯಾದಲ್ಲಿ ಏನಂತ ಕರೀತಾರೆ? ಕನ್ಸ್ಯೂಮರ್ ಕೋರ್ಟ್ ಅಂದರೆ ಕನ್ಸ್ಯೂಮರ್ ಏನೂ ಒಂದು ಸಮಸ್ಯೆ ಇದ್ದರೆ ಅದನ್ನು ಬಗೆಹರಿಸೋರು National Consumer Dispute Redressal Commission ಅಂತ. ಓಕೆ, ಇದರಲ್ಲಿ ಅನಲೈಸ್ ಮಾಡೋ ಹಂಗೆ ಏನೂ ಇಲ್ಲ, ನೆನಪಿಟ್ಕೊಳ್ಳೋದು ಅಷ್ಟೇ. ಕನ್ಸ್ಯೂಮರ್ ಕೋರ್ಟನ್ನು ನಾವು ಆ ಅಪೆಕ್ಸ್ ಬಾಡಿಯನ್ನು ಇಂಡಿಯಾದಲ್ಲಿ ನ್ಯಾಷನಲ್ ಏನಂತ ಕರಿತೀವಿ? National Consumer Dispute Redressal Commission ಅಂತ ಕರಿತೀವಿ, ಸರಿನಾ? ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ ಏನು ಹೇಳ್ತಾ ಇದೆ ಇಲ್ಲಿ?
Reserve Bank of India controls the activities of, Reserve Bank of India ಎಲ್ಲ ರೀತಿಯ ಬ್ಯಾಂಕ್ಗಳ ಆ್ಯಕ್ಟಿವಿಟೀಸನ್ನು ಕಂಟ್ರೋಲ್ ಮಾಡುತ್ತೆ. ಇಂಡಿಯಾದಲ್ಲಿ Reserve Bank is the central bank. ಅವರು ಕಮರ್ಷಿಯಲ್ ಬ್ಯಾಂಕಿನ, ಕೋಆಪರೇಟಿವ್ ಬ್ಯಾಂಕಿನ, ಫಾರಿನ್ ಬ್ಯಾಂಕಿನ ಮತ್ತು ರೂರಲ್ ಬ್ಯಾಂಕಿನ ಎಲ್ಲ ಆ್ಯಕ್ಟಿವಿಟೀಸನ್ನು ಕಂಟ್ರೋಲ್ ಮಾಡ್ತಾರೆ, ಸರಿನಾ? ನೀವು ಅನ್ಬೋದು ಫಾರಿನ್ ಬ್ಯಾಂಕಿಂದ ಹೆಂಗೆ ಮೇಡಮ್ ಅಂತ. ಫಾರಿನ್ ಬ್ಯಾಂಕ್ ಅಂದರೆ ಫಾರಿನ್ ಬ್ಯಾಂಕ್ಸ್ ಇಂಡಿಯಾದಲ್ಲಿ ಸ್ಟಾರ್ಟ್ ಆದರೆ ಅದು ಕೂಡ ರಿಸರ್ವ್ ಬ್ಯಾಂಕಿನ ಕೆಲವೊಂದು ನಿಯಮಗಳಿಗೆ ಅಧೀನವಾಗಿರುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ ಇಲ್ಲಿ, which one among the following is not the salient feature of Industrial Policy 1991? Industrial Policy 1991 ಅಂತ ಬಂದಾಗ ನೆನಪಿಟ್ಕೊಳ್ಳಿ LPG. Okay, so LPG main feature ಇರುತ್ತೆ. So enormous expansion of the private sectors ಅಂದರೆ ಇಲ್ಲಿ ಪ್ರೈವೇಟ್ ಸೆಕ್ಟರನ್ನು ಎಕ್ಸ್ಪಾಂಡ್ ಮಾಡಿದ್ರು. ಹೌದು, ಪ್ರೈವೇಟೈಸೇಷನಲ್ಲಿ ನಾವೇನು ಮಾಡಿದ್ವಿ? ಪ್ರೈವೇಟ್ ಸೆಕ್ಟರನ್ನು ಎಕ್ಸ್ಪಾನ್ಷನ್ ಮಾಡಿದ್ವಿ. Next one, redefining the public sector. Public ಸೆಕ್ಟರಿನ ಒಂದು ಜವಾಬ್ದಾರಿಗಳನ್ನು ರೀಡಿಫೈನ್ ಅಂದರೆ ಬದಲಾಯಿಸಿದ್ವಿ. Next one, limited exposure to Indian industries to foreign competitions. ಇಲ್ಲಿ ಏನು ಹೇಳ್ತಾ ಇದ್ದೀವಿ ನೋಡಿ, third one, limited exposure of Indian industries to foreign competition. ಅಂದರೆ ಇಂಡಿಯನ್ ಕಂಪನೀಸನ್ನು ಫಾರಿನಲ್ಲಿ ಕಾಂಪೀಟ್ ಮಾಡೋದ್ರಿಂದ ನಾವು ರಿಸ್ಟ್ರಿಕ್ಟ್ ಮಾಡಿದ್ವಾ? ಇಲ್ಲ. ಗ್ಲೋಬಲೈಸೇಷನಲ್ಲಿ ಫಾರಿನ್ ಎಕ್ಸ್ಪೋಜರ್ನ ನಾವು ಜಾಸ್ತಿ ಮಾಡಿದ್ವಿ. So this is not the salient feature. ಇಲ್ಲಿ ಏನು ಕೇಳ್ತಾ ಇದ್ದಾರೆ? Not the salient feature ಅಂತ. ಓಕೆನಾ? ನೆಕ್ಸ್ಟ್ ಒನ್ ನೋಡಿ, ಫೋರ್ತ್ ಒನ್. ಫೋರ್ತ್ ಒನ್ ಏನು ಹೇಳ್ತಾ ಇದ್ದೀವಿ? List of names reserved in SSI. ಅಂದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಯೂನಿಟನ್ನು ನಾವೇನು ಮಾಡಿದ್ವಿ? ಲಿಸ್ಟನ್ನು ಕೂಡ ಅಲ್ಲಿ ನಾವು ರೀಡಿಫೈನ್ ಮಾಡಿದ್ವಿ. ಇದೆಲ್ಲನೂ ಎದರಲ್ಲಿ ಬರುತ್ತೆ? 1991 Industrial Policy, new economic ಪಾಲಿಸಿಲಿ ಬರುತ್ತೆ. ಆದರೆ limited exposure of Indian industries ಬರೋದಿಲ್ಲ, ಸರಿನಾ? Next
So next question, 15th one ನೋಡಿ, which one is not an element of legal environment ಅಂತ ಕೇಳ್ತಾ ಇದ್ದಾರೆ. ಲೀಗಲ್ ಎನ್ವಿರಾನ್ಮೆಂಟ್ ಬಗ್ಗೆ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ. ಅದರಲ್ಲಿ ಎಲ್ಲ ಬಿಸ್ನೆಸ್ ರಿಲೇಟೆಡ್ ಲಾಸ್ ಬರುತ್ತೆ. Indian Contract Act, Indian Partnership Act and Negotiable Instrument Act. Act of Parliament in Lok Sabha ಬರೋದಿಲ್ಲ. ನೆಕ್ಸ್ಟ್ ಕ್ವಶನ್ ನೋಡಿ, 16th question, match the following: economic environment, political and government, socio cultural and demographic environment. ನಿಮಗೆ ಗೊತ್ತು, ಇಕನಾಮಿಕ್ ಎನ್ವಿರಾನ್ಮೆಂಟಲ್ಲಿ ಎಲ್ಲ ರೀತಿಯ ಪಾಲಿಸೀಸ್ ಬರುತ್ತೆ. So trade and transport policies. ಅದಾದಮೇಲೆ ಪೊಲಿಟಿಕಲ್ ಆ್ಯಂಡ್ ಗವರ್ಮೆಂಟ್ ಎನ್ವಿರಾನ್ಮೆಂಟಲ್ಲಿ ಜುಡಿಷಿಯರಿ ಪವರ್ ಬರುತ್ತೆ. ಸೋಷಿಯೋ ಕಲ್ಚರಲ್ ಎನ್ವಿರಾನ್ಮೆಂಟಲ್ಲಿ ethical issues. Then demographic environment ಅಂದರೆ ಡೆಮೋಗ್ರಫಿ ಅಂತ ಬಂದಾಗ it is related to people. So economic satisfaction of the people ಯಾವ್ದು ಬರುತ್ತೆ ಹೇಳಿ? Economic satisfaction of the people. So ಈ ರೀತಿ 16th and 17th question. Last question, last one question ಇದೆ. 17th question ಏನು ಹೇಳ್ತಾ ಇದ್ದಾರೆ ನೋಡಿ, ಮ್ಯಾಚ್ the following. ಇದರಲ್ಲಿ ನ್ಯಾಷನಲ್ Manufacturing Competitiveness Council, ಆಮೇಲೆ National Investment Fund, the Industries Development and Regulation Act 1951, increase in employment. ಈ ರೀತಿ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ಆಪ್ಷನ್ಸಿಗೆ ಮ್ಯಾಚ್ ಮಾಡಬೇಕು. So National Manufacturing Competitiveness Council, NMCC. NMCC ಬರೋದು ಇದರ ಅಂಡರ್ ಹೇಳಿ. ಇಲ್ಲಿ ನೋಡಿ, ನಾವು ಕೊಡ್ತಾ ಇದ್ದೀವಿ ಎಗೆ ಬರೋದು ಯಾವುದು ಅಂತ. A is 3, that is the Competitive Act. Okay, the Competition Act under National Manufacturing Competitiveness Council ಬರುತ್ತೆ. ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಫಂಡ್ ಬರೋದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್, ಅಂದರೆ NIP ಅನ್ನೋದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಅಂತ. Okay, then third one, the Industries Development and Regulation Act 1951 Act under ಏನು ಬಂತು ಹೇಳಿ? ಇಂಡಸ್ಟ್ರಿಯಲ್ ಲೈಸೆನ್ಸಿಂಗ್ ಪಾಲಿಸಿ ಬರುತ್ತೆ. Increase in employment, 11th 5 year ಪ್ಲ್ಯಾನಲ್ಲಿ increase in ಎಂಪ್ಲಾಯ್ಮೆಂಟಿಗೆ importance ಕೊಟ್ಟರು. ಈ ರೀತಿ ನಾವು 17 ಕ್ವಶನನ್ನು ಈ ಒಂದು ಸೀರೀಸಲ್ಲಿ ಡಿಸ್ಕಸ್ ಮಾಡಿದ್ದೇವೆ. ಇದೇ ರೀತಿ ಮುಂದಿನ ಸೀರೀಸಲ್ಲಿ ಇಂಟರ್ನ್ಯಾಷನಲ್ ಬಿಸ್ನೆಸ್ಸಿನ 15 ಟು 17 ಕ್ವಶನ್ಸನ್ನು ಡಿಸ್ಕಸ್ ಮಾಡೋಣ. ಈ ಸೀರೀಸ್ ನಿಮಗೆ ಇಷ್ಟ ಆಗ್ತಾ ಇದೆಯಾ? ಇದನ್ನು ನಾವು ಹೀಗೆ ಕಂಟಿನ್ಯೂ ಮಾಡಬೇಕಾ ಅಥವಾ ಇನ್ನೂ ಏನು ಇಂಪ್ರೂವ್ಮೆಂಟ್ಸ್ ಆಗಬೇಕು ಅನ್ನೋದನ್ನು ನಿಮ್ಮ ಕಮೆಂಟ್ಸಲ್ಲಿ ತಿಳಿಸಿ. ಓಕೆ, ಈ ಒಂದು ಸೀರೀಸ್ ಬಗ್ಗೆ ನಿಮ್ಮ ರೆಸ್ಪಾನ್ಸ್ ನನಗೆ ಒಂದು ಪ್ರೋತ್ಸಾಹವನ್ನು ಕೊಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಧನ್ಯವಾದಗಳು.